ಇದು ದಾವೂದ್ ಸಾಬ್ ಬೀದಿ, ದಾವೂದ್ ಸಾಬ್ ಬೀದಿ ಅಮಾನುಲ್ಲಾ ಬೀದಿಯಲ್ಲಿ, ಫಸ್ಟ್ ಕ್ರಾಸ್ ದಾವೂದ್ ಸಾಬ್ ಬೀದಿಯಲ್ಲಿ ನಾಯಿಗಳು ಎಂಟೇ ನಮ್ಮ ವಾರ್ಡಲ್ಲಿ ಇಪ್ಪತ್ತ್ಮೂರನೇ ವಾರ್ಡು ಇಪ್ಪತ್ತೆರಡನೇ ವಾರ್ಡಲ್ಲಿ ನಾಯಿಗಳ ಹಾವಳಿ ತುಂಬ ಜಾಸ್ತಿ ಆಗಿದೆ. ತುಂಬ ಜಾಸ್ತಿ ಅಂತಂದ್ರೂ ನಾಯಿಗಳು ಒಂದು ಐವತ್ತು ಅರವತ್ತು ನಾಯಿ ಇರ್ಬೋದು. ಇವತ್ತು ಆಟ ಆಡ್ತಾ ಇದ್ದ ಮಗು ಮೇಲೆ ದಾಳಿ ಮಾಡಿದೆ ನಾಯಿ. ಎರಡು ನಾಯಿ ಬಂತು, ಅದ್ರಲ್ಲಿ ಒಂದು ನಾಯಿ ಬಂದು ದಾಳಿ ಮಾಡಿದೆ. ದಾಳಿ ಮಾಡಿ ಕತ್ತತ್ರ ಹಿಡಿದು ಮಗು ಬ್ಲಡ್ಡೇ ನಿಲ್ತಾ ಇಲ್ಲ. ಆ ಮಗು ಉಳ್ಸಕ್ ಹೋಗಿದ್ದ ಆ ಮಗು ಅಜ್ಜನ್ಗೂ ಕೂಡ ದಾಳಿ ಮಾಡಿ ಅವ್ರಿಗೂ ಕೂಡ ನಾಯಿ ಕಡ್ದಿದೆ. ಈ ಮಗುಗೆ ಇನ್ನೂ ಬ್ಲಡ್ ನಿಲ್ತಾ ಇಲ್ಲ, ಎರಡು ವರ್ಷದ ಮಗು. ಇದೇ ರೀತಿ ತುಂಬಾ ಸಲಿ ನಾಯಿಗಳು ಅಟ್ಯಾಕ್ ಮಾಡಿದಾಗ ನಾವೇ ಎಷ್ಟೋ ನಾಯಿಗಳನ್ನೆಲ್ಲ ಹೊಡೆದು ಅಲ್ಲಿಂದ ಓಡಿಸಿದೀವಿ, ಮಕ್ಳನ್ನ ಉಳ್ಸಿದೀವಿ ನಾವು. ತುಂಬಾ ಕಷ್ಟ ಇದೆ, ಮಕ್ಕಳೆಲ್ಲ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ, ಹೆಂಗಸರು ಓಡಾಡೋದಕ್ಕೆ ತುಂಬಾ ಕಷ್ಟ ಇದೆ. ಪುರಸಭೆಯವ್ರಿಗೆ ಭಾಳ ಸಲ ಹೇಳಿದೀನಿ ನಾನು, ಭಾಳ ಸಲ ಹೇಳಿದೀನಿ, ಈ ಥರ ನಾಯಿಗಳು ತುಂಬಾ ತೊಂದರೆ ಆಗಿದೆ, ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ ಅಂತ. ಹೆಲ್ತ್ ಇನ್ಸ್ಪೆಕ್ಟ್ರು ಇರಲಿ ಯಾರು ಕೂಡ ಬಂದು ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ನಾನು ಒಂದರಿಂದ ನಾಲ್ಕು ಸಲ ಹೇಳಿದ್ದೀನಿ. ಈಗ ಇದೇ ರೀತಿ ನಾವು ಮುಂದುವರೆದ್ರೆ ನಾವು ಮುನ್ಸಿಪಾಲ್ಟಿ ಮುಂದೆ ಕುತ್ಕೊಂಡು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ನಾಯಿಗಳನ್ನ ಈ ಹಿಡಿದ್ಬೇಕು, ನಮ್ಮ ಮಕ್ಕಳು ಮರಿಯೆಲ್ಲ ಓಡಾಡೋಕೆ ತುಂಬ ತೊಂದರೆ ಆಗಿದೆ. ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಅಂತೂ ಗ್ಯಾರಂಟಿ ಮಾಡ್ತೀವಿ ನಾವು.